ನಮಸ್ತೆ, ಹೇಗಿದ್ದೀರಿ ಎಲ್ಲ? ಸ್ವಲ್ಪ ಹೊರಗೆ ಹೋಗಿದ್ದೆ, ಅರ್ಜೆಂಟ್ ಅರ್ಜೆಂಟ್ ಓಡ್ಕೊಂಡು ಬಂದು ವಿಡಿಯೋ ಮಾಡ್ತಾ ಇದ್ದೇನೆ ಈಗ. ಯಾಕೆ ಅಂತ ಹೇಳಿದರೆ, ಟಿವಿಯಲ್ಲಿ ನೋಡಿ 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 ರಣ ರಣ ರಕ್ತ ಚಂದ್ರಗ್ರಹಣ ಹೀಗೆಲ್ಲ ನೋಡಿ ನಮ್ಮ ಎಲ್ಲ ಸ್ಟೂಡೆಂಟ್ಸ್ ಎಲ್ಲ ನಡುಗ್ತಾ ಇದ್ದಾರೆ ಬಡ ಬಡ ಅಂತ. ಸೊ ನಡುಗಿ ನಡುಗಿ ನನಗೆ ಮೆಸೇಜ್ ಮಾಡ್ತಾ ಇದ್ದಾರೆ ನಿನ್ನೆಯಿಂದ ತುಂಬ. ಸೊ ಒಂದು ಸ್ವಲ್ಪ ಕ್ಲಾರಿಟಿ ಕೊಡುವ ಅಂತ ವಿಡಿಯೋ ಮಾಡಲಿಕ್ಕೆ ಹೊರಟದ್ದು. ತುಂಬ ಜನರದ್ದು ಕ್ವಶನ್ ಇದೆ, ಬೇರೆ ಬೇರೆ ರೀತಿಯಲ್ಲಿ ಕೇಳಿದ್ದಾರೆ, ಆದರೂ ಹೆಸರು ಹೇಳುವುದಿಲ್ಲ, ಒಬ್ಬರದ್ದೊಂದು ಹೇಳುವ. ನನ್ನ ಪ್ರೀತಿಯ ಗುರುಗಳಿಗೆ ನಮನಗಳು. ಸಾಮಾನ್ಯರಲ್ಲಿ ಸಾಮಾನ್ಯರಿಗೂ ಅರ್ಥವಾಗುವಂತೆ ವಿಶೇಷ ಜ್ಞಾನ ನೀಡುವ ಗುರುಗಳಿಗೆ ವಂದನೆ. ಓಕೆ, ಜಿಜ್ಞಾಸೆಗೆ ಒಂದು ಪ್ರಶ್ನೆ. ಹಿಂದೂ ಸಂಸ್ಕೃತಿಯಲ್ಲಿ ಗ್ರಹಣ ಕಾಲದಲ್ಲಿ ಊಟ ತಿಂಡಿ ಮಾಡಬಾರದು ಅಥವಾ ಮುಂಚೆ ಮಾಡಿಟ್ಟ ಆಹಾರ ಸೇವಿಸಬಾರದು, ಗ್ರಹಣ ಮುಗಿದ ನಂತರ ಸ್ನಾನ ಮಾಡಿ ಊಟ ತಿಂಡಿ ಮಾಡುವುದು ಮತ್ತು ಕುಡಿಯುವ ನೀರು ಕೆಲವೊಂದರ ಮೇಲೆ ಗರಿಕೆ ಇಡುತ್ತಾರೆ ಹಾಳಾಗಬಾರದೆಂದು. ಹಾಗಾದರೆ ಕೆರೆ ಬಾವಿ ನೀರು ಹಾಳಾಗುವುದಿಲ್ಲವೇ? ಇದಕ್ಕೆ ವೈಜ್ಞಾನಿಕ ಮಾಹಿತಿ ತಿಳಿಸಿ ಅಂತ ಭರತ್ ಪೂಜಾರಿ ಕಜೆಕಾರ್ ಅವರು ಹೇಳಿದ್ದಾರೆ. ಅದೇ ರೀತಿ ತುಂಬ ಜನ ಬೇರೆ ಬೇರೆ ರೀತಿಯಲ್ಲಿ ಮಂತ್ರಾನುಷ್ಠಾನ ಹೇಗೆ ಮತ್ತೆ ಹೇಗೆ ಆಚರಣೆ ಹೀಗಿರೋದೆಲ್ಲ ತುಂಬ ಪ್ರಶ್ನೆ ಕೇಳಿದ್ದಾರೆ. ಕೆಲವೆಲ್ಲ ಅನಗತ್ಯ ಪ್ರಶ್ನೆ, ಅದು ಬಿಟ್ಟಿದ್ದೇನೆ. ಸೊ ಅಗತ್ಯ ಅನಿಸಿದ್ದನ್ನು ಒಂದು ಕ್ಲಾರಿಫಿಕೇಶನ್ ಕೊಡುವ. ನೋಡಿ, ಯಾವುದೇ ಆಚರಣೆ ಆಗಲಿ, ನಾವು ಯಾವುದನ್ನು ಕೂಡ, ನಿಮ್ಮ ವಾಸ್ತು ಆಗಲಿ ಜ್ಯೋತಿಷ್ಯ ಆಗಲಿ ಯಾವುದೇ ಆಗಲಿ, ಅದು ಸರಿ ತಪ್ಪು ಅಂತ ಯಾವ ಪ್ರಶ್ನೆ ಕೂಡ ಇಲ್ಲ. ಪ್ರಶ್ನೆ ಇರುವುದೇನಪ್ಪ ಅಂತ ಹೇಳಿದ್ರೆ, ಅದು ರಚನೆಯಾದ ಕಾಲ. ಆ ರಚನೆಯಾದ ಕಾಲದಲ್ಲಿ ಹೇಗೆ ಇತ್ತು ಅದೆಲ್ಲ ಲೆಕ್ಕ ಹಾಕಿ ಅದು ಸರಿಯಾಗಿರ್ತದೆ. ಬಟ್ ಈಗ ಅದು ರಿಲೆವೆಂಟ, ಅದು ಪ್ರಶ್ನೆ. ಗ್ರಹಣ ಆಚರಣೆ ಅಂತ ಹೇಳಿದ್ರೆ ಅದೇನು, ಅದರಲ್ಲಿ ಏನು ಅಂಧವಿಶ್ವಾಸ? ಅದು ನಮಗೆ ಏನು ಗೊತ್ತಾ, ನಾವು ನಮ್ಮದೆಲ್ಲ ಸರಿ ಅಂತ ಹೇಳುದು ಕೂಡ ಅಲ್ಲ, ಭಾರತದಲ್ಲಿರುವುದೆಲ್ಲ ಅಪರಂಜಿ ಚಿನ್ನ ಅಂತ ಹೇಳುದು ಕೂಡ ಅಲ್ಲ. ಬಟ್ ಯಾಕೆ ನಾವು ಇದನ್ನೆಲ್ಲ ಮಾತಾಡ್ಬೇಕಾಗ್ತದೆ ಅಂತ ಹೇಳಿದ್ರೆ, 7ನೇ ಶತಮಾನದಲ್ಲಿ ಇರುವ ನಂಬಿಕೆಯಲ್ಲಿ ಇದ್ದು ಅದರಲ್ಲಿ ಇರುವವರು ಕೂಡ ನಮಗೆ ಕಾಮಿಡಿ ಮಾಡ್ತಾರೆ, ನಿಮ್ಮ ಆಚರಣೆ ಅಂಧ ಆಚರಣೆ ಅಂತ. ಸೊ ಆಗ ಕೆಲವು ಮಾತಾಡಬೇಕಾಗ್ತದೆ. ಯಾಕೆ ಅಂತ ಹೇಳಿದ್ರೆ, ನಮ್ಮ ಮಕ್ಕಳೆಲ್ಲ ಅದೇ ಪಿಕ್ಚರ್ ಮಾಡುದು, ಅದೇ ನಮ್ಮದು ಸಂಸ್ಕೃತಿಯನ್ನು ಕಾಮಿಡಿ ಮಾಡುದು. ಸೊ ಇಂಥದ್ದೆಲ್ಲ ನಡೀತಿರ್ತದೆ. ಬೇರೆಯವ್ರದನ್ನು ಮಾಡ್ಲಿಕ್ಕೆ ಧೈರ್ಯ ಬರುದಿಲ್ಲ ನಮ್ಮವರಿಗೆ, ನಮ್ಮದ್ರ ಬಗ್ಗೆ ಬಿಂದಾಸ್ ಹೇಳ್ಬೋದಲ್ವಾ. ಸೊ ಆದ್ರಿಂದ ಕೆಲವು ಕ್ಲಾರಿಟಿ ಕೊಡ್ಬೇಕಾಗ್ತದೆ. ನೋಡಿ, ರಣ ರಣ ಚಂದ್ರಗ್ರಹಣ ಅಂತ ಕೂಡ ಯಾವುದೂ ಇಲ್ಲ, ಅದು ನ್ಯಾಚುರಲ್ ಪ್ರೊಸೆಸ್. ಅದು ಯಾವಾಗಲೂ ಆಗುವಂಥದ್ದು. ಶತಮಾನದ ಮೊದಲ ಏನೇನೆಲ್ಲ ಮಾಡ್ತಾ ಇರ್ತಾರೆ ಹೈಪ್ ಮಾಡಲಿಕ್ಕೆ, ಹಾಗೇನಿಲ್ಲ, ಸಹಜವಾಗಿ ಘಟಿಸುವಂಥದ್ದು. ಕೆಲವರೆಲ್ಲ ಈಗ ಏನು ಸ್ಟಾರ್ಟ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಗ್ರಹಣ ಇಲ್ಲಿ ಕಾಣದಿದ್ರೆ ಕೂಡ, ಎಲ್ಲೋ ಅಮೆರಿಕದಲ್ಲಿ ಎಲ್ಲೋ ಆದ್ರೆ ಕೂಡ ಇಲ್ಲಿ ಪ್ರಾಬ್ಲಮ್ ಇದೆ ಪ್ರಾಬ್ಲಮ್ ಇದೆ ಅಂತ ಹೇಳ್ತಾರೆ. ನೀವು ಲೆಕ್ಕ ಹಾಕಿ, ಚಂದ್ರ ಆಗ್ಲಿ ಸೂರ್ಯ ಆಗ್ಲಿ ನಮಗೆ ಕಂಡ್ರೆ ಅಲ್ವಾ ನಮ್ಗೆ ಗ್ರಹಣ ಇದೆ ಅಂತ ಗೊತ್ತಾಗುದು. ಎಲ್ಲೋ ಇದ್ದಾಗ ಈಗ ನಮ್ಗೆ TV ಇದೆ, ಸೋಷಿಯಲ್ ಮೀಡಿಯಾ ಇದೆ, ಇಂಟರ್ನೆಟ್ ಇದೆ, ನಮ್ಗೆ ಗೊತ್ತಾಗ್ತದೆ ಅಲ್ಲಿ ಗ್ರಹಣ ಆಗ್ತದೆ ಅಂತ. ಇಲ್ಲದಿದ್ರೆ ಇಲ್ಲೇ ಹುಟ್ಟಿದವನಿಗೆ ಇಲ್ಲಿ ಗ್ರಹಣ ಕಾಣದಿದ್ರೆ ಗ್ರಹಣ ಆಗ್ತದೆ ಅಂತ ಹೇಗೆ ಗೊತ್ತಾಗುದು? ಸ್ವಲ್ಪ ತಲೆಗೆ ಕೆಲಸ ಕೊಡಿ, ಹೌದಲ್ವಾ? ಆಗ ಹೇಳ್ತಾರೆ ಚಂದ್ರ ಇರೋದು ಒಂದೇ ಅಲ್ವಾ, ಪ್ರಾಬ್ಲಮ್ ಇರ್ತದೆ. ಅದು ಹೇಗೆ? ಹಿಂದಿನ ಕಾಲದಲ್ಲಿ ಯಾವುದೇ ಗೊತ್ತಿಲ್ಲದಿದ್ರೆ ಅಮೆರಿಕ ಅಂತ ದೇಶ ಇದೆ ಅಂತಲೇ ಗೊತ್ತಿಲ್ಲದವನಿಗೆ ಅಮೆರಿಕದಲ್ಲಿ ಗ್ರಹಣ ಆದ್ರೆ ಇಲ್ಲಿ ಹೇಗೆ ಗೊತ್ತಾಗುದು? ಅದಕ್ಕೆ ಹೇಳೋದು ಪಂಚಾಂಗಕ್ಕೆ ದೃಗ್ಗೋಚರ ಪಂಚಾಂಗ ಅಂತ. ದೃಗ್ಗೋಚರ ಅಂತ ಹೇಳಿದ್ರೆ ಕಣ್ಣಿಗೆ ಏನ್ ಕಾಣ್ತದ ಅದರ ಆಧಾರದಲ್ಲಿ ರಚನೆ ಮಾಡಿರುವಂಥದ್ದು. ಆದ್ರಿಂದಲೇ ಬೇರೆ ಬೇರೆ ಕಡೆಯಲ್ಲಿ ಸೂರ್ಯೋದಯ ಸೂರ್ಯಾಸ್ತ ಎಲ್ಲ ವ್ಯತ್ಯಾಸ ಇದೆ. ನೀವು ಪಂಚಾಂಗವನ್ನು ಸ್ಟಡಿ ಮಾಡಿದ್ರೆ ಗೊತ್ತಾಗ್ತದೆ. ಸೊ ನಿಮ್ಮದೆಲ್ಲ ಅಂಧಾಚರಣೆ ಅಂತ ಎಲ್ಲ ಏನೆಲ್ಲ ಹೇಳ್ತಾರಲ್ವಾ, ಅಂಧಾಚರಣೆ ಅಂತ ಹೇಳುವವರಿಗೆ ನಮ್ಮದು ಆಗಿರ್ಬಹುದು ಅಂಧಾಚರಣೆ, ಓಕೆ ಒಪ್ಪಿಕೊಳ್ಳುವ. ಆದ್ರೂ ಕೂಡ ಎಲ್ಲೋ ಯಾವ ಮೆಷಿನ್ ಕೂಡ ಇಲ್ಲದ ಕಾಲದಲ್ಲಿ, ಯಾವುದೇ ಸ್ಯಾಟಲೈಟ್ ಇಲ್ಲದ ಕಾಲದಲ್ಲಿ ಕೂಡ ಇಂಥ ಕಾಲದಲ್ಲಿ ಇಂಥ ಗ್ರಹಣ ಆಗ್ತದೆ, ಇಂಥಕ್ಕೆ ಮೋಕ್ಷ ಆಗ್ತದೆ ಅಂತ ಎಲ್ಲ ಸ್ಪಷ್ಟವಾಗಿ ಬರೆದಿದ್ರಲ್ವಾ? ಅವರಿಗೊಂದು ಲೆಕ್ಕಾಚಾರ ಇರ್ಬೇಕಲ್ವ? ಲೆಕ್ಕಾಚಾರ ಇಲ್ಲದೆ ಹೇಗೆ ಬರೆದ್ರು? ಭೂಮಿ ಉರುಟಾಗಿದೆ ಅಂತ ಲೆಕ್ಕಾಚಾರ ಹಾಕಿದ್ರೆ ಮಾತ್ರ ಅಲ್ಲಿ ಲೆಕ್ಕಾಚಾರ ಮಾಡ್ಲಿಕ್ಕೆ ಆಗುದು. ಭೂಮಿ ಚಪ್ಪಟೆ ಅಥವಾ ಏಳು ಆಕಾಶ ಅಂತ ಎಲ್ಲ ಹೇಳುವವರಿಗೆ ಆಗ್ತದ ಇದನ್ನ ಲೆಕ್ಕಾಚಾರ ಹಾಕ್ಲಿಕ್ಕೆ? ಸೊ ನಮ್ಮಲ್ಲಿ ಹಾಕಿದ್ದೇವೆ ಅಲ್ವಾ, ಅದರರ್ಥ ನಮ್ಗೆ ಅದರ ನಾಲೆಜ್ ಇದೆ ಅಂತಲ್ವಾ? ಸೊ ನಮ್ಮದೆಲ್ಲ ಮೂಢನಂಬಿಕೆ ಅಂತ ಹೇಳುವಾಗಿಲ್ಲ, ಎಲ್ಲದಕ್ಕೂ ಅವರಿಗೆ ಒಂದು ಪ್ಲಾನಿಂಗ್ ಇತ್ತು. ಆಗ ಕೆಲವರೆಲ್ಲ ಹೇಳುವ ಇಲ್ಲ ನಮ್ಮ ಗ್ರಂಥದಲ್ಲಿ ಕೂಡ ಇದೆ, ನಿಮ್ಮ ಗ್ರಂಥದಲ್ಲಿ ಇದ್ರೆ ಅದು ನಂತರ ಬಂದದ್ದಲ್ವಾ? ಈಗ ಮೊದಲು ಚಂದ್ರನ ಮೇಲೆ ಯಾರು ಹೋದದ್ದು, ಮೊದಲು ಎವರೆಸ್ಟ್ ಯಾರು ಹತ್ತಿದ್ದು, ಇದು ಅಲ್ವಾ ಕೌಂಟ್ ಆಗೋದು? ಅಥವಾ ಕ್ಲಾಸಿಗೆ ಯಾರು ಫಸ್ಟ್ ಬಂದದ್ದು, ನಂತರ ಬಂದದ್ದು ಲೆಕ್ಕ ಆಗುದಿಲ್ಲ. ಸೊ ಮೊದಲು ಮಾಡಿದ್ದು ನಾವು, ಅದು ಭಾರತದವರು, ಅದೊಂದು ನಮ್ಗೆ ಹೆಮ್ಮೆ ಇರ್ಬೇಕು ಅಷ್ಟೇ. ಅದಕ್ಕೆ ಅದೇನು ನಮ್ಮ ದೊಡ್ಡ ನಮ್ಮದೇ ಎಲ್ಲ ಗ್ರೇಟ್ ಅಂತ ಕೂಡ ಅಲ್ಲ, ಬಟ್ ಬೇರೆಯವರು ಹೇಳುವಾಗ ನಾವು ಉತ್ತರ ಕೊಡ್ಬೇಕಾಗ್ತದೆ. ಸೊ ನೀವು ಪ್ರತಿಯೊಂದನ್ನು ಕೂಡ ಅನಲೈಸ್ ಮಾಡಬೇಕು. ಆ ಕಾಲದಲ್ಲಿ ಮುಳಿ ಹುಲ್ಲಿನ ಇದು ಹುಲ್ಲಿನ ಮನೆ ಇದ್ದದ್ದು, ನೆಲದಲ್ಲಿ ಮಲಗ್ತಿದ್ದದ್ದು, ಆಗ ಎಲ್ಲ ಮಾಡಿದ ಆಚರಣೆಗಳೆಲ್ಲ ಈಗ ನಾವು ಬಾಗಿಲೆಲ್ಲ ಹಾಕಿ ಒಳಗೆ AC ಹಾಕಿರುವಾಗ ಕೂಡ ಇಫೆಕ್ಟ್ ಆಗ್ತದಾ? ಅದೆಲ್ಲ ರಿಲೆವೆಂಟ್ ಆಗ್ಬೇಕಂತ ಕೂಡ ಇಲ್ಲ ಈಗ. ಆದ್ರಿಂದ ಏನೆಲ್ಲ ಆಚರಣೆಗಳನ್ನೆಲ್ಲ ಹೇಳಿದ್ದೇನೆ, ಮಾಡುವವರು ಮಾಡಬಹುದು. ಅಂದ್ರೆ ಎಲ್ಲ ಹೇಳಿದ್ದು ಏನಪ್ಪ ಅಂತ ಹೇಳಿದ್ರೆ, ನಿಮ್ಗೆ ಒಂದು ಹ್ಯಾಪಿ ಲೈಫ್ ಲೀಡ್ ಮಾಡ್ಲಿಕ್ಕೆ ನಿಮ್ಮ ದೇಹದ ಎನರ್ಜಿ ಲೆವೆಲ್ ಅಲ್ಲಿ ಎಲ್ಲ ತುಂಬಾ ಸ್ಟಡಿ ಮಾಡಿದ್ದಾರೆ ಇಂದಿನ ಕಾಲದಲ್ಲಿ. ಸೊ ನಿಮ್ಗೆ ಇಫೆಕ್ಟ್ ಆಗ್ತದೆ, ಆದ್ರಿಂದ ಮಾಡಬೇಡಿ ಅಂತ ಹೇಳಿದ್ದಾರೆ. ನೀವು ಮಾಡುದಿಲ್ವಾ, ಆರೋಗ್ಯ ಹಾಳಾದ್ರೆ ನಿಮ್ಗೆ ಅಲ್ವಾ? ಅಥವಾ ಏನಾದ್ರೂ ಆದ್ರೆ ಅದರಿಂದ ಪ್ರಾಬ್ಲಮ್ ಬಂದ್ರೆ, ಯಾಕೆ 40 ವರ್ಷದಲ್ಲಿ ಎಲ್ರಿಗೆ ಕ್ಯಾನ್ಸರ್ ಬರ್ತುಂಟು, ಯಾಕೆ ಸಾಯ್ತಾ ಇದ್ದಾರೆ? ಸೊ ಏನೋ ಒಂದು ರೀಸನ್ ಇರ್ಬೇಕಲ್ವಾ, ಹಿಂದಿನವರು ಹೇಗೆ ಬದುಕ್ತಿದ್ರು? ಸೊ ಎಲ್ಲದಕ್ಕೊಂದು ರೀಸನ್ ಇರ್ತದೆ. ಬಟ್ ಅವ್ರು ಮಾಡುವವರು ಮಾಡ್ಲಿ, ಮಾಡದಿದ್ರೆ ಅವರಿಗೆ ಪ್ರಾಬ್ಲಮ್ ಅಲ್ವಾ? ನಾವು ಯಾಕೆ ಟೆನ್ಷನ್ ಮಾಡ್ಕೊಳ್ಳೋದು? ನಮ್ಮ ಎಲ್ಲ ಬಿಡ್ತಾ ಇದ್ದಾರೆ ಆಚರಣೆ ಯಾಕೆ? ಅವರ ಹೆಲ್ತಿಗೆ, ಅವರ ಪ್ರಾಬ್ಲಮ್ಗೆ ಅವರಿಗೆ ಒಳ್ಳೇದಾಗ್ಲಿ ಅಂತ ಮಾಡಿಟ್ಟದ್ದು. ಮಾಡಿದವರು ಮಾಡ್ತಾರೆ, ಮಾಡದವರು ಬಿಡ್ತಾರೆ. ಸೊ ಇದು ಒಂದು ವಿಷಯ.
ಇನ್ನೇನಪ್ಪ ಅಂತ ಹೇಳಿದ್ರೆ, ನಮ್ಗೆ ಚಿಕ್ಕ ಮಕ್ಕಳಿಗೆ ಹೇಳಿದಾಗೆ ಹೇಳ್ತಾರೆ, ಸಪ್ತದ್ವೀಪ ಸುಂದರ ಅಂತ ಹೇಳಿದವರು ನಾವು. 7 ದ್ವೀಪಗಳಿದೆ ಅಂತ ಭೂಮಿಯಲ್ಲಿ. ರಾಮಾಯಣದಲ್ಲೆಲ್ಲ ವಾಲಿ ಎಲ್ಲ ಭೂಮಂಡಲದ ಎಲ್ಲವನ್ನು ವಿವರಿಸ್ತಾನೆ. ನಮ್ಗೆ ಹೇಳಿದ್ರೆ ಕೊಲಂಬಸ್ ಭಾರತ ಕಂಡುಹುಡುಕಿದ್ದು, ಈ ವಾಸ್ಕೋಡಿಗಮ್ಮ ಭಾರತ ಕಂಡುಹುಡುಕಿದ್ದಂತ. ವಾಸ್ಕೋಡಿಗಮ್ಮ ಭಾರತಕ್ಕೆ ಬಂದದ್ದು, ಭಾರತ ಕಂಡುಹುಡುಕಿದ್ದಲ್ಲ. ಅವರಿಗೆ ವಾಸ್ಕೋಡಿಗಮ್ಮ ಕಂಡುಹುಡುಕಿದ್ದು. ಅದನ್ನು ಅವ್ರ ಪಾಠ್ಯದಲ್ಲಿ ಸೇರಿಸಿದ್ರು, ನಾವು ಕೂಡ ಅದನ್ನೇ ಹೇಳ್ತಾ ಇದ್ದೇವೆ. ತಿರುಗಿಸಿದ್ರೆ ಏನು ಕೇಸರೀಕರಣ ಅಂತ ಆಗ್ತದೆ ಆಯ್ತಾ? ಸೊ ನಮ್ಗೆ ಇದೆಲ್ಲ ಐಡಿಯಾ ಇತ್ತು. ನೈವಾಸ್ತಮನಮರ್ಕಸ್ಯ ನೋದಯ ಸರ್ವದಾ ಸದಾ ಉದಯಾಸ್ತಮನಾಖ್ಯಾಂ ಹಿ ದರ್ಶನಾ ದರ್ಶನೌರವೇ ಅಂತ ಹೇಳಿದ್ರೆ, ಸೂರ್ಯನಿಗೆ ಅಸ್ತಮಾನ ಆಗ್ಲಿ ಉದಯ ಆಗ್ಲಿ ಅನ್ನೋದಿಲ್ಲ, ಸೂರ್ಯ ಅಲ್ಲೇ ಇರುವುದು. ಸೊ ಉದಯ ಮತ್ತು ಅಸ್ತಮಾನ ಅಂದ್ರೆ ಏನು ಅಂತ ಕೇಳಿದ್ರೆ, ನೈವಾಸ್ತಮನಮರ್ಕಸ್ಯ ನೋದಯ ಸರ್ವದಾ ಸದಾ ಉದಯಾಸ್ತಮನಾಖ್ಯಾಂ ಹಿ ದರ್ಶನ ಅದರ್ಶನೋ ರವಿ. ಸೂರ್ಯ ಕಂಡ್ರೆ ಉದಯ ಅಂತ ಹೇಳ್ತೇವೆ, ಕಾಣದಿದ್ರೆ ಅಸ್ತ ಅಂತ ಹೇಳ್ತೇವೆ ಹೊರತು ಸೂರ್ಯನಿಗೆ ಉದಯ ಅಸ್ತ ಇಲ್ಲ ಅಂತ ಹೇಳಿರ್ಬೇಕಾದ್ರೆ ಅವ್ರಿಗೆ ಗೊತ್ತಿರ್ಬೇಕಲ್ವಾ ಭೂಮಿ ಸೂರ್ಯನ ಸುತ್ತ ತಿರುಗುವುದಂತ. ಸೊ ಸೂರ್ಯ ಭೂಮಿಯ ಸುತ್ತ ತಿರುಗುದ, ಭೂಮಿ ಕೇಂದ್ರ ಇದನ್ನೆಲ್ಲ ಹೇಳ್ತಿದ್ದವರು ನಮ್ಗೆ ಬುದ್ಧಿ ಹೇಳುವಾಗ ಸ್ವಲ್ಪ ಮಾತಾಡ್ಬೇಕಾಗ್ತದೆ ಅಷ್ಟೇ. ಬೇರೆ ಯಾವುದೇ ನಮ್ಗೆ ಅವರಿಗೆ ಕ್ಲಾರಿಫಿಕೇಶನ್ ಕೊಡ್ಬೇಕು, ಇವರಿಗೆ ಕ್ಲಾರಿಫಿಕೇಶನ್ ಕೊಡ್ಬೇಕಂತೆಲ್ಲ, ಅವರವರ ಹೆಲ್ತಿಗೆ ಬೇಕಾಗಿ ಮನುಷ್ಯನಿಗೆ ಒಳ್ಳೆದರಲ್ಲಿ ಬದುಕಲಿಕ್ಕೆ ಕೆಲವೆಲ್ಲ ವಿಧಿ ನಿಷೇಧಗಳನ್ನು ಮಾಡಿದರೆ ಅನುಸರಿಸುವವರು ಅನುಸರಿಸಬಹುದು, ಇಲ್ಲದವರು ಬಿಡಬಹುದು. ಸೊ ಇದು ಕ್ಲಿಯರ್ ಆಯ್ತು. ಇನ್ನು ಏನಪ್ಪಾ ಅಂತ ಹೇಳಿದ್ರೆ, ರಾಹು ಕೇತು ಹಿಡಿತಾನೆ, ಅದನ್ನೆಲ್ಲ ಕತೆ. ಇದು ಎಲ್ಲ ಯಾರಿಂದ ಬಂದದ್ದು ಗೊತ್ತೇ? ಈ ಫಲಜ್ಯೋತಿಷಿಗಳಿಂದ ಬಂದದ್ದು. ಕಥೆಯನ್ನೇ ಕತೆ ತರ ಹೇಳುವವರಿಗೆ ಋಷಿಗಳು ಸಿಂಬಾಲಿಕ್ ಆಗಿ ಹೇಳಿರುವಂಥದ್ದು. ಏನಪ್ಪಾ ಅಂತ ಕೇಳಿದ್ರೆ, ಕೆಲವರು ಹೇಳ್ತಾರೆ 9 ಗ್ರಹಗಳ ಬಗ್ಗೆ ಹೇಳಿದ್ದಾರೆ, ಅದರಲ್ಲಿ ಭೂಮಿ ಸೂರ್ಯ ಚಂದ್ರನನ್ನು ಸೇರಿಸ್ತಾರೆ, ಭೂಮಿ ಸೂರ್ಯ ಚಂದ್ರ ಗ್ರಹಗಳಲ್ಲ ಅಂತ. ಬಟ್ ಜ್ಯೋತಿಷ್ಯದಲ್ಲಿ ಗ್ರಹ ಅಂತ ಬರುವುದು ಯಾವುದಕ್ಕೆ ಅಂತ ಹೇಳಿದ್ರೆ, ಯಾವುದು ಹಿಡ್ಕೊಳ್ತದ ಅದು ಗ್ರಹ ಅಂತ. ಹಿಡ್ಕೊಳ್ಳುವುದು ಅಂತ ಹೇಳಿದ್ರೆ ಅದರ ಪ್ರಭಾವ ಮನುಷ್ಯನ ದೇಹದ ಮೇಲೆ ಯಾವುದರ ಪ್ರಭಾವ ಆಗ್ತದೆ? ಯುರೇನಸ್, ನೆಪ್ಚೂನ್, ಪ್ಲೂಟೋದ ಪ್ರಭಾವ ಮನುಷ್ಯನ ದೇಹದ ಮೇಲೆ ಆಗುದಿಲ್ಲ, ತುಂಬಾ ದೂರದಲ್ಲಿದೆ. ಸೊ ನಮ್ಗೆ ಯಾವುದು ಪ್ರಭಾವ ಆಗುದು ಅಂತ ಹೇಳಿದ್ರೆ ಈ 9 ಗ್ರಹಗಳು, ಅದರಲ್ಲಿ ಭೂಮಿ, ಸೂರ್ಯ, ಚಂದ್ರ ಕೂಡ ಸೇರ್ತದೆ. ಸೊ ಚಂದ್ರನ ಪ್ರಭಾವ ಮನಸ್ಸಿನ ಮೇಲೆ, ಸೂರ್ಯನ ಪ್ರಭಾವ ಕಣ್ಣಿನ ಮೇಲೆ. ಸೊ ಮನಸ್ಸಿನ ಮೇಲೆ ಚಂದ್ರನ ಪ್ರಭಾವ ಆಗ್ತದೆ. ನಿಮ್ಗೆ ಕೂಡ ಗೊತ್ತಿರ್ಬೋದು, ಅಮಾವಾಸ್ಯೆ ಹುಣ್ಣಿಮೆ ಎಲ್ಲ ಆದಾಗ ಕೆಲವರ ಮನಸ್ಥಿತಿ ಎಲ್ಲ ಬದಲಾವಣೆ ಆಗ್ತದೆ, ಸಮುದ್ರದಲ್ಲಿ ಬದಲಾವಣೆ ಆಗ್ತದೆ. ಸೊ ಇಂಥದ್ದೆಲ್ಲ ಇದೆ. ಆಗ ಹೇಳ್ಬೋದು, ಓಕೆ, ಅವರು ಹೇಳುವುದು ಕೂಡ ಸತ್ಯ ವಿಜ್ಞಾನಿಗಳು, ಬಟ್ ನಮ್ಮನ್ನು ಒಂದು ಮೂರ್ಖರ ತರ ಬಿಂಬಿಸಿದ್ದಕ್ಕೆ ಉತ್ತರ ಕೊಡ್ಬೇಕಾಗ್ತದೆ. ಏನಪ್ಪಾ ಅಂತ ಹೇಳಿದ್ರೆ, ಭೂಮಿ ಸೂರ್ಯ ಚಂದ್ರ ಮಿಡ್ಲಲ್ಲಿ ಒಂದೇ ಕೋನದಲ್ಲಿ ಬಂದಾಗ ಗ್ರಹಣ ಆಗುವುದಂತ ಹೇಳ್ತಾರೆ. ಸರಿ, ಓಕೆ. ಸೊ ಪ್ರತಿ ಹುಣ್ಣಿಮೆಗೂ ಪ್ರತಿ ಅಮಾವಾಸ್ಯೆಗೂ ಸೂರ್ಯಚಂದ್ರ ಗ್ರಹಣ ಆಗ್ಬೇಕಲ್ವಾ? ಯಾಕೆ ಆಗುದಿಲ್ಲ ಅಂತ ಕೇಳುವಾಗ ಭೂಮಿ ಸ್ವಲ್ಪ ವಾಲಿ ಇರ್ತದೆ. ಸೊ ಎಲ್ಲ ಅಮಾವಾಸ್ಯೆ ಹುಣ್ಣಿಮೆಯ ದಿವಸ ಕೂಡ ಎಲ್ಲ ಮೂರು ಗ್ರಹಗಳು ಒಂದೇ ಆಂಗಲ್ ಅಲ್ಲಿ ಬರುವುದಿಲ್ಲ. ಪರ್ಟಿಕ್ಯುಲರ್ ಒಂದು ಪಾಯಿಂಟ್ ಅಲ್ಲಿ ಮಾತ್ರ ಸೂರ್ಯ ಚಂದ್ರ ಗ್ರಹಣಗಳು ಆಗುವುದು ಅಂತ ಹೇಳ್ತಾರೆ. ಓಕೆನಾ? ಸೊ ಇದಕ್ಕೆ ಹೇಳಿದ್ದು ರಾಹು ಮತ್ತು ಕೇತುಗಳು ಛಾಯಾಗ್ರಹಗಳು. ಯಾಕೆ ಅಂತ ಹೇಳಿದ್ರೆ ಅದು ನಿಜವಾಗಿ ಅಸ್ತಿತ್ವದಲ್ಲಿ ಇಲ್ಲ, ಅದು ಛಾಯಾಗ್ರಹಗಳು ಒಂದು ಪಾಯಿಂಟ್ ಅಂತ. ಹೇಗಪ್ಪ ಅಂತ ಕೇಳಿದ್ರೆ ಒಂದೇ ದೇಹದ ಎರಡು ತುಂಡುಗಳದು. ಸೊ ಇದನ್ನು ಯಾರ ಎಲ್ಲಿ ಓದಿದ್ದೆ ಗೊತ್ತಿಲ್ಲ, ಯಾವುದೊಂದು ಗ್ರಂಥದಲ್ಲಿತ್ತು. ಇಲ್ಲಿ ಒಂದೇ ಪಾಯಿಂಟ್, ಅದನ್ನು ನಾನು ಕೈಯಲ್ಲಿ ಹೇಳಿದ್ರೆ ಅರ್ಥ ಆಗುದಿಲ್ಲ. ಸೂರ್ಯ ಚಂದ್ರ ಭೂಮಿಯ ಮಧ್ಯದಲ್ಲಿ ಒಂದೇ ಗೆರೆ ಬರುವಾಗ ಇಲ್ಲಿ ಒಂದು ಪಾಯಿಂಟ್ ಪರ್ಟಿಕ್ಯುಲರ್ ಪಾಯಿಂಟ್ಗೆ ಬಂದಾಗ ಸೂರ್ಯಗ್ರಹಣ ಆಗ್ತದೆ, ಇಲ್ಲಿ ಒಂದು ಪರ್ಟಿಕ್ಯುಲರ್ ಪಾಯಿಂಟ್ಗೆ ಬಂದಾಗ ಚಂದ್ರಗ್ರಹಣ ಆಗ್ತದೆ, ಹೌದಲ್ವಾ? ಸೊ ಈ ಒಂದೇ ರೇಖೆಯನ್ನ ಈ ಎರಡು ಸೂರ್ಯ ಮತ್ತು ಚಂದ್ರ ಕಡಿತದೆ, ಅರ್ಥ ಆಗ್ತಾ ಉಂಟಲ್ವಾ? ಕಟ್ ಮಾಡ್ತದೆ, ಅಲ್ಲಿ ಅದು ಗ್ರಹಣ ಆಗುದು ಪರ್ಟಿಕ್ಯುಲರ್ ಪಾಯಿಂಟ್ ಅಲ್ಲಿ. ಅದರಿಂದ ಒಂದೇ ಗೆರೆ ಅಂತ ಹೇಳಿದ್ರೆ ಒಂದೇ ದೇಹ, ಅದು ಹಾವಿನ ರೀತಿ ಇದೆ ರಾಹುಕೇತುಗಳದ್ದು. ಅದನ್ನ ಸೂರ್ಯಚಂದ್ರರು ಕಡಿಯುವುದು ಅಂತ ಹೇಳಿದ್ರೆ ಸೂರ್ಯಚಂದ್ರರು ಹೇಳಿದ್ದು ಅವ ಅಮೃತವನ್ನು ಕುಡಿದ ಅಂತ. ಸೊ ಆ ಪರ್ಟಿಕ್ಯುಲರ್ ಒಂದು ಗೆರೆಯನ್ನ ಸೂರ್ಯಚಂದ್ರ ಕಡಿಯುವ ಕಾರಣ ಆ ಪಾಯಿಂಟ್ ಅಲ್ಲಿ ಮಾತ್ರ ಸೂರ್ಯನಿಗೆ ರಾಹುಗೆ, ಸೂರ್ಯನಿಗೆ ಮತ್ತು ಚಂದ್ರನಿಗೆ ರಾಹುಕೇತು ಗ್ರಹಣ ಆಗ್ತದೆ ಅಂತ ಹೇಳಿದ್ರೆ ಆ ಪಾಯಿಂಟ್ಗಳನ್ನು ಹೇಳ್ತಾ ಉಂಟು. ಸೊ ಅದೇ ಸತ್ಯವಾದ ಗೊತ್ತಿಲ್ಲ ನಮ್ಗೆ. ಆದ್ರೂ ರಾಹುಕೇತು ಅಂತ ಹೇಳಿದ್ರೆ ಛಾಯಾಗ್ರಹ ಅಂತ ಹೇಳಿದ್ದಾರೆ, ಗ್ರಹಗಳಂತೆ ಹೇಳಿಲ್ಲ. ಸೊ ಆ ಪರ್ಟಿಕ್ಯುಲರ್ ಬಿಂದುವಲ್ಲಿ ಎಲ್ಲಿ ಸೂರ್ಯಚಂದ್ರ ಗ್ರಹಣಗಳಾಗ್ತದ ಅದಕ್ಕೆ ರಾಹು ಗ್ರಹಣ ಕೇತು ಗ್ರಹಣ ಅಂತೆಲ್ಲ ಹೇಳುದು. ಇದು ಗ್ರಹಣದ ವಿಷಯ. ಸೊ ಏನು ಅದು ನ್ಯಾಚುರಲ್ ಪ್ರೊಸೆಸ್ ಅಲ್ವಾ, ಏನಾಗ್ತದೆ ಅಂತ ಕೇಳಿದ್ರೆ, ನ್ಯಾಚುರಲ್ ಪ್ರೊಸೆಸ್ ಆದ್ರೆ ಸೂರ್ಯಗ್ರಹಣದ ಟೈಮಲ್ಲಿ ಯಾಕೆ ಸೂರ್ಯನನ್ನು ಸ್ಟಡಿ ಮಾಡ್ತಾರೆ ವಿಜ್ಞಾನಿಗಳು, ಹೌದಲ್ವಾ? ಯಾಕೆ ಅಂತ ಕೇಳಿದ್ರೆ ಆ ಪರ್ಟಿಕ್ಯುಲರ್ ಪಾಯಿಂಟ್ ಅಲ್ಲಿ ಸೂರ್ಯನದ್ದು ವಿಶೇಷ ಆಂಗಲ್ ಎಲ್ಲ ಕಾಣ್ತದೆ ನಮ್ಗೆ. ಯಾಕೆ ಅಂತ ಹೇಳಿದ್ರೆ ಪರ್ಟಿಕ್ಯುಲರ್ ಆಂಗಲ್ ಅಲ್ಲಿ ಬರ್ತದೆ. ಆಗ ಆ ಮೂರೂ ಗ್ರಹಗಳು ಒಂದೇ ಆಂಗಲ್ ಅಲ್ಲಿ ಬರುವ ಕಾರಣ ಆದ್ರಿಂದ ಕೆಲವು ಎಲ್ಲ ಅದರ ಮ್ಯಾಗ್ನೆಟಿಕ್ ವೇವ್ಸ್ ಎಲ್ಲ ನಮ್ಮ ದೇಹದ ಮೇಲೆ ಕೂಡ ಇಫೆಕ್ಟ್ ಆಗ್ಬಹುದು, ಆಗ್ತದಿಲ್ವೋ ಗೊತ್ತಿಲ್ಲ. ಅದೇ ಹೇಳಿದಲ್ವ, ಯಾರಿಗೆ ತಮ್ಮ ಒಳ್ಳೇದಕ್ಕೆ ಬರೆದಿಟ್ಟದ್ದು, ಅವರಿಗೇನು ನೀವು ಉಪವಾಸ ಕೂತ್ರೆ ಋಷಿಮುನಿಗಳಿಗೇನು ಫೋನ್ ಪೇಯಲ್ಲಿ ಹಣ ಹಾಕುದಿಲ್ಲಲ್ಲ. ಸೊ ಆಚರಿಸುವವರು ಆಚರಿಸ್ತಾರೆ, ಬಟ್ ಅದು ವಿಷಯ ಇರುವಂಥದ್ದು.
ಆದ್ರಿಂದ ಆ ಪರ್ಟಿಕ್ಯುಲರ್ ಪಾಯಿಂಟ್ ಅಲ್ಲಿ ಬರುವಾಗ ಏನಾದ್ರೂ ಭೂಮಿ ಮೇಲೆ ಚೇಂಜಸ್ ಆಗಿರ್ಬೋದು. ಆದ್ರಿಂದ ಅದಕ್ಕೆಲ್ಲ ವಿಧಿ ನಿಷೇಧ ಎಲ್ಲ ಹೇಳಿದ್ದಾರೆ. ಯಾಕೆ ಉಪವಾಸ ಕೊಡ್ಬೇಕಂತ ಹೇಳಿದ್ದಾರೆ ಅಂತ ಹೇಳಿದ್ರೆ, ಆ ಪರ್ಟಿಕ್ಯುಲರ್ ಗ್ರಹಣ ಕಾಲದಲ್ಲಿ ಆ ಒಂದೇ ಆಂಗಲ್ ಅಲ್ಲಿ ಬರೋ ಕಾರಣ ಗ್ರಾವಿಟೇಷನಲ್ ಲೆವೆಲ್ ಅಲ್ಲಿ, ಮ್ಯಾಗ್ನೆಟಿಕ್ ಲೆವೆಲ್ ಅಲ್ಲಿ, ಎಲೆಕ್ಟ್ರೋಮ್ಯಾಗ್ನೆಟಿಕ್ ಫೀಲ್ಡ್ ಅಲ್ಲಿ ಎಲ್ಲ ವ್ಯತ್ಯಾಸ ಆಗ್ಬಹುದು. ಅದನ್ನೆಲ್ಲ ಸ್ಟಡಿ ಮಾಡ್ತಾರೆ ವಿಜ್ಞಾನಿಗಳು. ಆ ವ್ಯತ್ಯಾಸ ನಮ್ಮ ದೇಹದಲ್ಲಿ ಕೂಡ ಆಗುವ ಕಾರಣ ಯಥೋಪಿಂಡ ತಥಾ ಬ್ರಹ್ಮಾಂಡೇ, ದೇಹ ಮತ್ತು ಪಿಂಡಾಂಡ ಮತ್ತು ಅಂಡಾಂಡ ಬ್ರಹ್ಮಾಂಡ ಬೇರೆ ಬೇರೆ ಅಲ್ಲದ ಕಾರಣ ಏನಾದ್ರೂ ಚೇಂಜಸ್ ಇರಬಹುದು. ಅದು ನಮಗೆ ಸಾಧನೆ ಎಲ್ಲ ಮಾಡುವಾಗ ಗೊತ್ತಾಗ್ತದೆ. ಬೇರೆ ಟೈಮಲ್ಲಿ ಮಾಡಿದ್ರೆ ಅದಕ್ಕೆ ಹೇಳ್ತಾರೆ, ಆ ಟೈಮಲ್ಲಿ ಜಪ ತಪ ಎಲ್ಲ ಮಾಡಿದ್ರೆ ಬೇರೆ ದಿನ 10,000 ಜಪ ಮಾಡೋದು ಒಂದೇ, ಇವತ್ತು ಮಾಡಿದ್ದಕ್ಕೆ 1 ಲಕ್ಷ ಜಪದ ಫಲ ಇದೆ ಅಂತ. ನಾವು ಪ್ರಾಕ್ಟಿಕಲ್ ಆಗಿ ಕೂಡ ನಮಗೆ ಮಾಡುವಾಗ ಗೊತ್ತಾಗ್ತದೆ ಆ ದಿವಸದ ಎನರ್ಜಿ ಫೀಲ್ಡ್ ಎಲ್ಲ. ಅದೆಲ್ಲ ಸಾಧಕರಿಗೆ ಅನುಭವ ಆಗುವಂಥದ್ದು. ಅದನ್ನು ನಾವು ಪ್ರೂವ್ ಮಾಡ್ಲಿಕ್ಕೆ ಹೋಗ್ಲಿಕ್ಕೆ ಆಗುದಿಲ್ಲ. ಸೊ ಬೇಗ ಯಾಕೆ ಉಪವಾಸ ಕೂತ್ಕೊಳ್ಳುವುದಂತ ಹೇಳಿದ್ರೆ ಹೊಟ್ಟೆ ಖಾಲಿ ಆಗ್ಬೇಕು. ಅದರ ಮೊದಲು ಆ ಪರ್ಟಿಕ್ಯುಲರ್ ಟೈಮಲ್ಲಿ ನ್ಯಾಚುರಲ್ ಆಗಿ ನಮ್ಮ ಎನರ್ಜಿ ಮೇಲೆ ಹೋಗುವ ಕಾರಣ ನಾವು ಅದಕ್ಕೆ ಸ್ವಲ್ಪ ಸಾಧನೆ ಮಾಡುವ ಮೂಲಕ ಬೂಸ್ಟ್ ಮಾಡಿದ್ರೆ ಸಾಧಕರಿಗೆ ಮನುಷ್ಯ ಜೀವನದ ಉದ್ದೇಶವೇ ಬ್ರಹ್ಮತ್ವವನ್ನು ಪಡೆಯುವುದು, ಸಾಧನೆ ಮಾಡುವುದಾದ ಕಾರಣ ಮೂಲದಲ್ಲಿ ಅದಕ್ಕೆಲ್ಲ ಹೇಳಿದ್ದಾರೆ. ಅಮಾವಾಸ್ಯೆ ದಿವಸ, ನವರಾತ್ರಿ ದಿವಸ, ಶಿವರಾತ್ರಿ ದಿವಸ ಇದೆಲ್ಲ ಹೇಳಿದೆ. ಯಾಕೆಂದ್ರೆ ಪರ್ಟಿಕ್ಯುಲರ್ ಒಂದು ಮುಹೂರ್ತ ಇರ್ತದೆ, ಆ ಟೈಮಲ್ಲಿ ಪರ್ಟಿಕ್ಯುಲರ್ ಆಗಿ ನ್ಯಾಚುರಲ್ ಆಗಿ ನಮ್ಮ ದೇಹದಲ್ಲಿ, ನಮ್ಮ ಎನರ್ಜಿ ಫೀಲ್ಡಲ್ಲಿ, ಮನಸ್ಸಲ್ಲಿ ಎಲ್ಲ ಬದಲಾವಣೆ ಆಗ್ತದೆ. ಆ ಟೈಮಲ್ಲಿ ಸಾಧನೆ ಮಾಡ್ಬೇಕಂತ. ನಾರ್ಮಲ್ ಇರುವವರು ಇಡೀ ದಿವಸ ಮಧ್ಯಾಹ್ನ ಮೇಲೆ ಉಪವಾಸ ಮಾಡಿ ಕೂಡ ಮಾಡ್ತಾರೆ. ನಾಳೆ ಬೆಳಿಗ್ಗೆ ಕ್ಲೀನ್ ಮಾಡಿ ಎಲ್ಲ ಸ್ನಾನ ಮಾಡಿ ಎಲ್ಲ ಮಾಡುವುದು, ಅಥವಾ ಗ್ರಹಣ ಮೋಕ್ಷ ಆದಾಗ ಮಾಡುವುದು, ಇದು ಒಂದು ರೀತಿ ಇರ್ತದೆ. ಸಾಧನೆ ಮಾಡುವವರಾದ್ರೆ ಗ್ರಹಣ ಹಿಡಿಯುವ ಟೈಮಲ್ಲಿ ಹುಟ್ಟ ಬಟ್ಟೆಯಲ್ಲಿ ಸ್ನಾನ ಮಾಡಬೇಕು. ಒದ್ದೆ ಬಟ್ಟೆಯಲ್ಲಿ ಕೂತ್ರೆ ಒಳ್ಳೇದು ಜಪಕ್ಕೆ. 3-3.25 ಗಂಟೆ ಇದಿದೆ ಈ ಸಲ ಗ್ರಹಣ. ಸೊ ಅಷ್ಟು ಹೊತ್ತು ಕೂರ್ಲಿಕ್ಕೆ ಆದವರಾದ್ರೆ the best. ಗ್ರಹಣ ಸ್ಟಾರ್ಟ್ ಆಗುವ ಕೂತು ಗ್ರಹಣ ಮುಗಿಯುವಾಗ ಹೇಳುವುದಾದ್ರೆ, ಇಲ್ಲ ನಿಮ್ಗೆ ಅಷ್ಟು ಹೊತ್ತು ಕೂರ್ಲಿಕ್ಕೆಲ್ಲ ಆಗುದಿಲ್ಲ ಅಂತ ಹೇಳಿದ್ರೆ ಮಧ್ಯದಲ್ಲಿ ಕೂಡ ಕೂತ್ಕೊಳ್ಬಹುದು. ಒಟ್ಟಾರೆ ಗ್ರಹಣ ಮೋಕ್ಷ ಆಗುವವರೆಗೆ ಕೂತ್ಕೊಳ್ಬೇಕು. ಮಧ್ಯದಲ್ಲಿ ಬೇಕಾದ್ರೂ ಕೂತ್ಕೊಳ್ಬಹುದು, ಗ್ರಹಣ ಸ್ಟಾರ್ಟ್ ಆಗುವಾಗ ಕೂಡ ಕೂತ್ಕೊಳ್ಬಹುದು. ಇನ್ನು ಹೇಗೆ ಜಪ ಮಾಡ್ಬೇಕಂತ ಕೇಳಿದ್ರೆ, ನವಾರ್ಣ ಮಂತ್ರದ ಅನುಷ್ಠಾನ ಎಲ್ಲ ಆಗಿದ್ದವರಾಗಿದ್ರೆ, ಗೊತ್ತಿದ್ದವರಾದ್ರೆ ನೀವು ಆಸನವನ್ನು ಪ್ರಯೋಗ ಮಾಡಿ ಮಾಲೆಯನ್ನ ತೊಳೆದು ನೀರಾಕಿ ಜಪ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ಬೋದು. ಅಥವಾ ಪಾರಾಯಣ, ಲಲಿತಾ ಸಹಸ್ರನಾಮ ಪಾರಾಯಣ ಮಾಡೋದಾದ್ರೆ ಅದನ್ನು ಕೂಡ ಮಾಡ್ಬೋದು. ಇಲ್ಲ ಮೊನ್ನೆ ಕ್ಲಾಸಲ್ಲೆಲ್ಲ ಖಾಲಿ ನೀವು ನವರ್ಣ ಮಂತ್ರವನ್ನ ಅಜಪ ಜಪ ಎಲ್ಲ ಮಾಡೋದಾಗಿದ್ರೆ ಅದನ್ನು ಕೂಡ ಮಾಡ್ಬೋದು. ಇಲ್ಲ ಧ್ಯಾನ ಮಾಡೋದಾದ್ರೆ ಧ್ಯಾನ ಕೂಡ ಮಾಡ್ಬೋದು. ಯಾವುದು ಮಾಡಿದ್ರು okay, something is better than nothing. ಅರ್ಥ ಆಯ್ತಾ? ಏನು ಬೇಕಾದ್ರೂ ಮಾಡ್ಬೋದು. ಇಲ್ಲ ಸುಮ್ಮನೆ ಆಗದೆ ಮಲಗ್ಬೋದು ಗಟ್ಟಿ, ಬಟ್ ಊಟ ಆದ್ರೂ ಮಾಡದೆ ಕೂತ್ಕೊಳ್ಳಿ ಸ್ವಲ್ಪ, ದೇಹಕ್ಕೆ ಒಳ್ಳೇದು ಅಷ್ಟೇ. ದೇಹದಲ್ಲಿ ಅನ್ನ ಇರಬಾರ್ದು ಆ ಟೈಮಲ್ಲಿ, ಆ ಪರ್ಟಿಕ್ಯುಲರ್ ಒಂದು ಟೈಮಿಂಗಲ್ಲಿ. ಸೊ ಜಪಕ್ಕೆ ಕೂತ್ಕೊಳ್ಳಿ. ಜಪ ಕೂತು ಗ್ರಹಣ ಮುಗಿದ ನಂತರ ಅದೇ ಬಟ್ಟೆಯಲ್ಲಿ ಸ್ನಾನ ಮಾಡಿ ಗ್ರಹಣವನ್ನು ಬಿಡುವುದು. ಅಥವಾ ನೀವೇನಾದ್ರು ಪರ್ಟಿಕ್ಯುಲರ್, ಕೆಲವರೆಲ್ಲ ಕೇಳಿದ್ದಾರೆ ಸಿದ್ಧಿ ಮಾಡ್ಬೋದಾ ಅದು ಇದು, ಸಿದ್ಧಿ ಮಾಡ್ಲಿಕ್ಕೆಲ್ಲ ಆಗುದಿಲ್ಲ ನೋಡಿ, ಅದೆಲ್ಲ ಉಂಟಲ್ವ ನಿಮ್ಗೆ ತಲೆಗೆ ತುಂಬಿಸಿದ್ದಾರೆ ಸಿದ್ಧಿ ಮಾಡಿ. ಸಿದ್ಧಿ ಎಲ್ಲ ಅದು ಒಬ್ಬನಿಗೆ ಒಂದು ವರ್ಷದಲ್ಲೂ ಆಗ್ಬೋದು, ಒಬ್ಬನಿಗೆ ಒಂದೇ ದಿನದಲ್ಲೂ ಆಗ್ಬೋದು, ಒಬ್ಬನಿಗೆ 12 ವರ್ಷ ಎಲ್ಲ ಹಿಂದಿನ ಕಾಲದಲ್ಲಿ ಕತೆ ಬರ್ತದೆ, 12 ವರ್ಷ ತಪಸ್ ಮಾಡಿದ್ದಾರೆ, ಕೆಲವರು 1000 ವರ್ಷ ತಪಸ್ ಮಾಡಿದ್ದಾರೆ ಅಂತ ಬರ್ತದೆ. ಸೊ ಅದೆಲ್ಲ ಉಂಟಲ್ವಾ, ಅದೆಲ್ಲ ನಿಮ್ಮ ಮನಸ್ಥಿತಿಗೆ, ನಿಮ್ಗೆ ಒಳಗೆ ಇಳಿಗೆ ಎಷ್ಟು ನೀವು ನಿಮ್ಮ ಕಾನ್ಸಿಯಸ್ ಮೈಂಡ್ ಅನ್ನು ಡೌನ್ ಮಾಡ್ಲಿಕ್ಕೆ ಸಾಧ್ಯ ಇದೆ ಅದರ ಮೇಲೆ ಡಿಪೆಂಡ್ ಆಗಿರುವಂಥದ್ದು. ಅರ್ಥ ಆಯ್ತಾ? ಸೊ ಅದೆಲ್ಲ ಬಿಡಿ, ಸಿದ್ಧಿಗಿದ್ದೆಲ್ಲ ಪರ್ಟಿಕ್ಯುಲರ್ ನೀವೊಂದು ಜಪ ಮಾಡಿ ನಿಮ್ಮ ಹತ್ರ ಎನರ್ಜಿಯನ್ನು ಬಿಲ್ಡ್ ಮಾಡ್ಬೋದಾ ಆ ಟೈಮಲ್ಲಿ ಅಂದ್ರೆ ಒಂದು ಅವಕಾಶ ನಿಮ್ಗೆ. ಇಲ್ಲ ನಿಮ್ಗೆ ಅದು ಮಾಡ್ಲಿಕ್ಕೆ ಆಗದಿದ್ರೆ ಯಾವುದಾದ್ರೂ ನಿಮ್ಗೆ ಉದ್ದೇಶ ಇದ್ರೆ ಆ ಉದ್ದೇಶವನ್ನು ಸಂಕಲ್ಪ ತಕ್ಕೊಂಡು ಪ್ರಾರಂಭದಲ್ಲಿ ಗ್ರಹಣ ಸ್ಟಾರ್ಟ್ ಆಗುವಾಗ ನಾನು ಈ ಉದ್ದೇಶಕ್ಕೋಸ್ಕರ ಮಾಡ್ತಾ ಇದ್ದೇನೆ ಅಂತ ಆ ರೀತಿ ಕೂಡ ಜಪ ಮಾಡ್ಬೋದು. ಜಪ ಮಾಡಿದ ನಂತರ ಅದನ್ನು ಸಮರ್ಪಣೆ ಮಾಡಿದ್ರೆ ಆಯ್ತು. ಅರ್ಥ ಆಯ್ತಾ? ಇಷ್ಟ ಅರ್ಥ ಆಯ್ತಾ? ಸೊ ರಾತ್ರಿ 9:57ಕ್ಕೆ ಗ್ರಹಣ ಸ್ಟಾರ್ಟ್ ಆಗುವುದು. ಅರ್ಥ ಆಯ್ತಾ? ನಂತರ 1 ಗಂಟೆ 27 ನಿಮಿಷಕ್ಕೆ ಅಂದ್ರೆ 1:30 ಸಾಧಾರಣ ಗ್ರಹಣ ಮೋಕ್ಷ ಆಗ್ತದೆ. ಮಿಡ್ಲಿದ್ದೆಲ್ಲ ನಿಮಗೆ ಅಗತ್ಯ ಇಲ್ಲ. ಮಧ್ಯದಲ್ಲಿ ಬೇಕಾದ್ರೆ ಸ್ವಲ್ಪ ಜಪ ಮಾಡ್ತಾ ಕೂತ್ರೆ ಕೂತ್ರೆ ಆಯಾಸ ಆದ್ರೆ ಯಾವತ್ತೂ ಕೂಡ ನೀವು ಜಪ ಮಾಡುವಾಗ ಬೆನ್ನು ಮೂಳೆ ನೇರವಾಗಿರ್ಬೇಕು, ದೇಹ ಲೂಸ್ ಇರಬೇಕು. ಮಧ್ಯದಲ್ಲಿ ಆಯಾಸ ಆದ್ರೆ ಮಂತ್ರ ಪಠನೆ ನಿಲ್ಲಿಸಬಾರ್ದು, ದೇಹವನ್ನು ಸ್ವಲ್ಪ ಈಗ ಲೂಸ್ ಎಲ್ಲ ಮಾಡ್ಬೋದು, ಬಟ್ ಮಂತ್ರ ಪಠನೆ ಮಾಡಬಾರ್ದು, ಅದನ್ನು ಕೌಂಟಿಂಗ್ ಇಡಬಾರ್ದು. ಮಂತ್ರ ಮಾತ್ರ ಬಾಯಲ್ಲಿ ಮಾಡ್ತಾ ಇರ್ಬೇಕು. ಬೆನ್ನು ಮೂಳೆ ನೇರವಾಗಿ ಇಟ್ಟು ಮಾಡಿದ್ದು ಮಾತ್ರ ಲೆಕ್ಕಾಚಾರ. ಇಷ್ಟ ಅರ್ಥ ಆಯ್ತಲ್ವಾ? ಇನ್ನು ಇವರು ಸರ್ ಏನು ಕೇಳಿದ್ದಾರೆ ನೋಡಿ, ನಮ್ಮಲ್ಲಿ ಏನಪ್ಪ ಅಂತ ಕೇಳಿದ್ರೆ, ನಮ್ಗೆ ಇಷ್ಟೆಲ್ಲ ಪ್ರಶ್ನೆ ಮಾಡ್ಲಿಕ್ಕೆ ಅವಕಾಶ ಇದೆಲ್ಲ ನಮ್ಮದ್ರಲ್ಲಿ, ಅದೇ ಗ್ರೇಟ್ನೆಸ್. ಬೇರೆದ್ರಲ್ಲಿ ಅದಿಲ್ಲ, ಹೇಳಿದ್ರೆ ನಿಮ್ಮನ್ನು ಹೊರಗೆ ಹಾಕ್ತಾರೆ. ಓಕೆ, ಬಟ್ ನಿಮ್ಗೆ ಆ ಪ್ರಶ್ನೆ ಕೇಳುವ ಅಧಿಕಾರ ಆದ್ರೂ ಇದೆ ಅಲ್ವಾ, ಅದೇ ಗ್ರೇಟ್ನೆಸ್, ಅದನ್ನ ಒಪ್ಪಿಕೊಳ್ಬೇಕು. ನೋಡಿ, ನಾವು ರಿಜಿಸ್ಟ್ರೇಷನ್ಗೆ ನಂಬರ್ ಕೊಟ್ಟಿದ್ದೇವೆ, ಅದರಲ್ಲಿ ಮೆಸೇಜ್ ಮಾಡಿ ಅಂತ ಹೇಳಿದ್ದೇವೆ. ಎಷ್ಟು ಹೇಳಿದ್ರೆ ಕೂಡ ತಲೆಗೆ ಹೋಗುದಿಲ್ಲ, ಫೋನ್ ಮಾಡ್ತಾ ಫೋನ್ ಮಾಡ್ತಾ ಫೋನ್ ಮಾಡ್ತಾ ಇರುವುದು. ಏನಾದ್ರೂ ಅಸಿಸ್ಟ್ ಬೇಕಾದ್ರೆ ನಾವು ಒಂದು ನಂಬರ್ ಕೊಡುವುದು, ಅದಕ್ಕೆ ವಾಟ್ಸಪ್ ಮೆಸೇಜ್ ಮಾಡಿ ಅಂತ, ವಾಟ್ಸಪ್ ಓನ್ಲಿ ಅಂತ ಹಾಕಿದ್ದೇವೆ, ಆದ್ರೂ ತಲೆಗೆ ಹೋಗುದಿಲ್ಲ, ಸುಮ್ಮನೆ ಫೋನ್ ಮಾಡ್ತೀರಿ, ಹೌದಲ್ವಾ? ಗ್ರಹಣ ಕಾಲದಲ್ಲಿ ಊಟ ತಿಂಡಿ ಮಾಡಬಾರ್ದು ಹೇಳಿದೆ, ಮುಂಚೆ ಮಾಡಿಟ್ಟು ಆಹಾರ ಸೇವಿಸಬಾರದು, ಹೌದು. ಆ ಟೈಮಲ್ಲಿ ಅದೇ ಹೇಳಿದಲ್ವಾ, ಸೂರ್ಯಗ್ರಹಣದಲ್ಲಿ ಅಂತೂ ಪಕ್ಕ ಸೈಂಟಿಫಿಕಲಿ ಪ್ರೂವ್ ಆಗಿದೆ, ಆಹಾರದಲ್ಲೆಲ್ಲ ಇದಾಗ್ತದೆ ಅಂತ. ಸೊ ಕೆಲವರು ಸ್ಮಶಾನದಲ್ಲಿ ಹೋಗಿ ಗ್ರಹಣ ಕಾಲದಲ್ಲಿ ತಿನ್ನುವವರಿದ್ದಾರೆ, ತಿನ್ಲಿ, ಅವರ ಆರೋಗ್ಯ ಹಾಳಾಗುದಲ್ವ, ನಿಮ್ಗೆ ಟೆನ್ಷನ್. ಓಕೆ, ಸೊ ಗ್ರಹಣ ಸ್ನಾನ ಮಾಡಿ ಊಟ ಮಾಡೋದು ಇದೆಲ್ಲ ಅದಕ್ಕೆ ಕ್ಲೀನಿಂಗ್ನೆಸ್ ಅಲ್ಲಿ ಹೇಳಿದ್ದು. ಸೊ ಕುಡಿಯುವ ನೀರು ಕೆಲವೊಂದರ ಮೇಲೆ ಗರಿಕೆ ಇಡ್ತಾರೆ, ಹಾಳಾಗಬಾರ್ದು, ಹಾಗಾದ್ರೆ ಕೆರೆ ಬಾವಿ ನೀರು ಹಾಳಾಗೋದಿಲ್ಲವೇ ಅಂತ ಕೇಳಿದ್ದಾರೆ. ಇದೆಲ್ಲ ಅತಿ ಬುದ್ಧಿವಂತಿಕೆ. ಏನಪ್ಪಾ ಅಂತ ಕೇಳಿದ್ರೆ, ಈಗ ನೋಡಿ, ಗ್ರಹಣ ಕಾಲದಲ್ಲಿ ಇದ್ದದ್ದು ಗ್ರಹಣ ಮೋಕ್ಷ ಆದ ನಂತರ ಅಶುದ್ಧ ಅಂತ ಲೆಕ್ಕ, ಅದನ್ನೆಲ್ಲ ವಿಸರ್ಜನೆ ಮಾಡ್ಬೇಕಂತ. ಈವನ್ ಜನಿವಾರ ಕೂಡ ವಿಸರ್ಜನೆ ಮಾಡ್ತಾರೆ. ಸೊ ಎಲ್ಲವನ್ನು ವಿಸರ್ಜನೆ ಮಾಡ್ಬೇಕಂತ. ಹಾಗಾದ್ರೆ ತುಪ್ಪ ಹಾಳಾಗುದಿಲ್ವಾ ಅಂತ ಕೇಳಿದ್ರೆ ಅದರ ಮೇಲೆ ಕೂಡ ಇಫೆಕ್ಟ್ ಆಗಿರ್ತದೆ. ಬಟ್ ಏನಪ್ಪಾ ಅಂತ ಹೇಳಿ, ತುಪ್ಪ ಒಂದು ಗಡಿಗೆ ತುಪ್ಪ ಬಿಸಾಡ್ಲಿಕ್ಕೆ ಆಗ್ತದಾ? ಸೊ ಅಡ್ಜಸ್ಟ್ಮೆಂಟ್ ಅರ್ಥ ಆಯ್ತಾ? ಸೊ ಹಾಗಾದ್ರೆ ಹೀಗೆ ಆಗುದಿಲ್ವಾ? ಟ್ರಾಫಿಕ್ ಅಲ್ಲಿ ನಾವು ಯಾಕೆ ಫಾಲೋ ಮಾಡಬೇಕು? ಆಂಬುಲೆನ್ಸ್ ಹಾಗಾದ್ರೆ ಹೇಗೆ ಹೋಗುದು? ಅಥವಾ ICU ಅಲ್ಲಿ ನಾವು ಯಾಕೆ ಆ ಪರ್ಟಿಕ್ಯುಲರ್ ಡ್ರೆಸ್ ಹಾಕ್ಬೇಕು? ಹೀಗೆಲ್ಲ ಕೇಳಿದ್ರೆ ಅದಕ್ಕೆ ಒಂದು ಲಾಜಿಕ್ ಇಲ್ಲ. ಅದರಲ್ಲಿ ಎಲ್ಲ ಇಫೆಕ್ಟ್ ಇರ್ತದೆ, ಬಟ್ ಅದನ್ನು ಬಿಸಾಡ್ಲಿಕ್ಕೆ ಆಗುದಿಲ್ಲ. ಒಂದು ಚೊಂಬಲ್ಲಿರುವ ನೀರನ್ನಾದ್ರೆ ಬಿಸಾಡ್ಬೋದಲ್ವಾ? ಅದರಲ್ಲಿ ಏನು ನಿಮ್ದು ಹೋಗ್ತದೆ? ಸೊ ಅದನ್ನು ಮಾಡಿ ಸಿಂಪಲ್ ಅಲ್ಲಿ. ಓಕೆ, ಹಾಗಾದ್ರೆ ಬೇರೆ ಪ್ರೊಸೆಸ್ ಫುಡ್ ಈಗೆಲ್ಲ ಅದೇ ನಾನು ಕೇಳಿದ್ದು, ಈಗ ಅದೆಲ್ಲ ರಿಲೆವೆಂಟ್ ಹೌದಾ ಅಲ್ವಾ ನಮ್ಗೆ ಗೊತ್ತಿಲ್ಲ ಅಂತ. ಯಾಕೆಂತ ಹೇಳಿದ್ರೆ ತಿಂಡಿ ಗಿಂಡಿ ಎಲ್ಲ ಅಂಗಡಿಯಲ್ಲಿ ಮಾಡಿರ್ತಾರೆ, ಬಿಸ್ಲೆರಿ ಬಾಟಲ್ ಅಂತ ಅದು ಮೊದಲೇ ಮಾಡಿರ್ತದೆ. ಸೊ ಅದೇ ನಾನು ಹೇಳಿದ್ದು, ಆ ಕಾಲದಲ್ಲಿ ಇದೆಲ್ಲ ಮಾಡಿದ್ದು, ನೀರನ್ನು ಚೆಲ್ಲಿ ಎಲ್ಲ ಹೊಸ ತಕೊಂಡ್ ಬನ್ನಿ ಅಂತ ಕ್ಲೀನ್ನೆಸ್ ಅಲ್ಲಿ. ಸೊ ಅದಕ್ಕೋಸ್ಕರ ಬದುಕ್ತಿದ್ರು ತುಂಬಾ ವರ್ಷ. ಸೊ ನಾವು ಇದನ್ನೆಲ್ಲ ತಿಂತಿದ್ದೇವೆ, ಹಾಗೆ ಆರೋಗ್ಯ ಹಾಳಾಗ್ತದೆ ಅಷ್ಟೇ. ಸೊ ಹಾಗಾದ್ರೆ ಸಮುದ್ರ ಎಲ್ಲ ಖಾಲಿ ಮಾಡಿ ಕೂರ್ಲಿಕ್ಕೆ ಆಗ್ತದ? ಇರ್ಬೋದು. ಮತ್ತೆ ನಿಮ್ಗೆ ಸೈಂಟಿಫಿಕಲ್ ಆಗಿ ಕೂಡ ನೀವು ಸ್ವಲ್ಪ ಸ್ಟಡಿ ಎಲ್ಲ ಮಾಡಬೇಕು. ನೀರು ಹರಿತಾ ಇರುವಾಗ ಅದರೊಟ್ಟಿಗೆ ಆಕ್ಸಿಜನ್ ಮಿಕ್ಸ್ ಆಗ್ತಾ ಇರ್ತದೆ. ಸೊ ನೀರು ಆಟೋಮೆಟಿಕಲಿ ಬ್ರೀಸಲ್ಲಿ ಕ್ಲೀನ್ನೆಸ್ ಆಗ್ತಾ ಇರ್ತದೆ, ಅದು ಪ್ರೊಸೆಸ್ ಆಗ್ತಾ ಇರ್ತದೆ ನೀರು, ಹರಿಯುವ ನೀರು ಯಾವತ್ತೂ ಕೂಡ. ಸೊ ಅದಕ್ಕೆಲ್ಲ ಬರುದಿಲ್ಲ. ಆದ್ರೂ ಬಂದ್ರು ಕೂಡ ಅದರಲ್ಲಿ ಏನೋ ಪ್ರಾಬ್ಲಮ್ ಇದ್ರೆ ಕೂಡ ಏನು ಮಾಡ್ಲಿಕ್ಕೆ ಆಗುದಿಲ್ಲ. ನಮ್ಮ ಮನೆಯ ಕೊಡಪನದ ನೀರನ್ನ ಖಾಲಿ ಮಾಡ್ಬೋದಲ್ವಾ? ಸೊ ಜಾಸ್ತಿ ತಲೆ ಓಡಿಸಬೇಡಿ, ಮಾಡುದಾದ್ರೆ ಮಾಡಿ, ಇಲ್ಲದಿದ್ರೆ ಬಿಡಿ, ನಿಮ್ಮ ನಿಮ್ಮ ಇದು ಅದು, ಅರ್ಥ ಆಯ್ತಾ? ಇನ್ನು ಏನಪ್ಪಾ ಅಂತ ಕೇಳಿದ್ರೆ, ಒದ್ದೆ ಬಟ್ಟೆಯಲ್ಲಿ ಮಾಡ್ಬೇಕಂತ ಹೇಳಿದ್ದೇನೆ. ಎಲ್ಲವನ್ನು ನಾನು ಹೇಳ್ಬೇಕಾಗ್ತದೆ ಬಿಡಿಸಿ ಬಿಡಿಸಿ, ಇಲ್ಲದಿದ್ರೆ ಮತ್ತೆ ಅದನ್ನು ಇಟ್ಕೊಳ್ತೀರಿ. ಸೊ ಒದ್ದೆ ಬಟ್ಟೆಯಲ್ಲಿ ಧ್ಯಾನ ಮಾಡೋದು ಯಾಕೆ ಒಳ್ಳೇದಂತ ಕೇಳಿದ್ರೆ ಅದಕ್ಕೆ ಕೂಡ ಡಿಫ್ರೆಂಟ್ ಇದೆ. ಧ್ಯಾನ ಮಾಡುವಾಗ, ಜಪ ಮಾಡುವಾಗೆಲ್ಲ ಬಾಡಿ ಹೀಟ್ ಆಗ್ತದೆ. ಸೊ ಬೇರೆ ಎಲ್ಲ ವಿಷಯ ಇದೆ ಅದರಲ್ಲಿ. ಕೆಳಗಿನ ಭಾಗ ತಂಪಾದ ಕೂಡಲೇ ಮೇಲೆ ಎನರ್ಜಿ ಫ್ಲೋ ಆಗ್ತದೆ, ಈ ರೀತಿ ಎಲ್ಲ. ಬಟ್ ಏನಾದರೂ ನಿಮಗೆ ಇನ್ಫೆಕ್ಷನ್ ಪ್ರಾಬ್ಲಮ್ ಇದ್ರೆ ಅದೆಲ್ಲ ಇದ್ರೆ ಒದ್ದೆ ಬಟ್ಟೆಯನ್ನು ಕೂತು ಕೂರ್ಬೇಡಿ. ನೀವು ತುಂಬ ಹೊತ್ತು ಒದ್ದೆ ಬಟ್ಟೆಯಲ್ಲಿ ಕೂತ್ರೆ ನಿಮ್ಮ ಫಂಗಸ್ ಎಲ್ಲ ಮಲ್ಟಿಪಲ್ ಆಗ್ತದೆ, ಮತ್ತೆ ತುರಿಕೆ ಇರಿಕೆ ಸ್ಟಾರ್ಟ್ ಆಗ್ತದೆ. ಮತ್ತೆ ತುರಿಕೆ ಎಲ್ಲ ಸ್ಟಾರ್ಟ್ ಆದ ನಂತರ, ಸೊ ಗುರುಗಳೇ ನೀವು ಹೇಳಿದಾಗೆ ನಾನು ಗ್ರಹಣ ಕಾಲದಲ್ಲಿ ಜಪ ಮಾಡಿದೆ, ಈಗ ನನಗೆ ತುರಿಕೆ ಸ್ಟಾರ್ಟ್ ಆಗಿದೆ, ಏನು ನನ್ನ ಮೇಲೆ ತಾಯಿ ಮುನಿಸಿಕೊಂಡಿದ್ದಾಳ, ದೇವಿಯ ಶಾಪ ಇದೆ ಅಂತ ಎಲ್ಲ ಕ್ವಶನ್ ಕೇಳಬೇಡಿ. ಇನ್ನು ದೇವಿ ಮುನಿಸಿಕೊಳ್ಳುವುದಿಲ್ಲ, ಒದ್ದೆ ಬಟ್ಟೆ ಹಾಕಿ ಕೂತ್ರೆ ಫಂಗಸ್ ಮುನಿಸಿಕೊಳ್ತದೆ. ನೀರುಳ್ಳಿ ಬೆಳ್ಳುಳ್ಳಿ ತಿನ್ಬಾರ್ದು ಅಂತ ಹೇಳ್ತಾರೆ. ನೀರುಳ್ಳಿ ಬೆಳ್ಳುಳ್ಳಿ ಆಧ್ಯಾತ್ಮಿಕವಾಗಿ ತಿನ್ಬಾರ್ದು. ಯಾಕೆ ಅಂತ ಹೇಳಿದ್ರೆ ಎನರ್ಜಿ ಡೌನ್ ಆಗ್ತದೆ. ಅಥವಾ ಎನರ್ಜಿ ಲೆವೆಲ್ ಇದ್ದೆಲ್ಲ ಗೊತ್ತಿದ್ದವರಿಗೆ ಗೊತ್ತಾಗ್ತದೆ ನೀರುಳ್ಳಿ ಬೆಳ್ಳುಳ್ಳಿ ತಿಂದಾಗ ಯಾವ ರೀತಿ ಬಾಡಿಯಲ್ಲಿ ಎನರ್ಜಿ ಡೌನ್ ಆಗ್ತದೆ. ಬಟ್ ದೇಹಕ್ಕೆ ತುಂಬಾ ಒಳ್ಳೇದು, ಆಟಿಗೆಲ್ಲ ಬ್ಲಡ್ ಅನ್ನೆಲ್ಲ ತಿನ್ ಮಾಡ್ತದೆ, ತೆಳು ಮಾಡ್ತದೆ. ಸೊ ಎಲ್ಲವನ್ನ ಪ್ರಾಕ್ಟಿಕಲ್ ಆಗಿ ನೋಡ್ಬೇಕು. ಒಮ್ಮೆಮ್ಮೆ ತಿನ್ಬೇಕು ಅದಕ್ಕೆ ನೀವು, ಆಗ ದೇಹಕ್ಕೆ ಒಳ್ಳೇದಾಗ್ತದೆ, ಹಾರ್ಟಿಗೆ ಎಲ್ಲ. ಸೊ ಯಾವುದನ್ನು ಕೂಡ ಅರ್ಥ ಮಾಡ್ಕೊಳ್ಳದೆ ಆಚರಿಸ್ಲಿಕ್ಕೆ ಹೋಗ್ಬಾರ್ದು. ಸೊ ಇದು ಕೂಡ ಹಾಗೆ, ಒಡ್ಡೆ ಬಟ್ಟೆ ಎಲ್ಲ ಇನ್ಫೆಕ್ಷನ್ ಎಲ್ಲ ಪ್ರಾಬ್ಲಮ್ ಇದ್ದವರೆಲ್ಲ ಒದ್ದೆ ಬಟ್ಟೆ ಹಾಕೊಂಡು ಕೂರ್ಬೇಡಿ.
ಇಲ್ಲದಿದ್ದರೆ ಒದ್ದೆ ಬಟ್ಟೆಯಲ್ಲಿ ಕೂತ್ರೆ ಭಾರಿ ಒಳ್ಳೇದು. ಸೊ ಇಷ್ಟೆಲ್ಲ ಅರ್ಥ ಆಯ್ತಂತ ತಿಳ್ಕೊಳ್ತೇನೆ ಅನುಷ್ಠಾನ ಟೈಮಲ್ಲಿ. ಸೊ ನೀವು ನಿಜವಾಗಿ ಸಾಧಕರಾಗಿದ್ದರೆ ನಿಮಗೆ ಒಂದು ತುಂಬ ಗೋಲ್ಡನ್ ಅವರ್ ಇದು, ಒಂದು 3 ಗಂಟೆ, 3-3.5 ಗಂಟೆ ಇರ್ತದೆ. ಸೊ ಆರಾಮದಲ್ಲಿ ಮಾಡಿ. ಇಷ್ಟು ಸಾಕಂತ ತಿಳ್ಕೊಳ್ತೇನೆ. ನಮಸ್ಕಾರ.